ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ S R S Bhakti T V. ನಾನು ಅಶ್ವಿನಿ ಭಟ್. ಬಂಡೆ ಮಹಾಕಾಳಿ ದೇವಾಲಯದ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಬೆಂಗಳೂರಿನ ಅನೇಕ ದೇವಿ ದೇವಾಲಯಗಳಲ್ಲಿ ಈ ಬಂಡೆ ಮಹಾಕಾಳಿ ದೇವಾಲಯವೂ ಕೂಡ ಒಂದು. ಬನ್ನಿ, ಈ ದೇವಾಲಯದ ಇತಿಹಾಸವೇನು, ಮಹಿಮೆ ಏನು ಅನ್ನೋದ್ರ ಬಗ್ಗೆ ನಾನು ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ.
ಬಂಡೆ ಮಹಾಕಾಳಿಯಮ್ಮ, ನಿನ್ನ ಚರಣಗಳ ಹೂವಾಗೋ ಆಸೆಯಮ್ಮ.
ಬಂಡೆ ಮಹಾಕಾಳಿಯಮ್ಮ, ನಿನ್ನ ಚರಣಗಳ ಹೂವಾಗೋ ಆಸೆಯಮ್ಮ.
ಬೆಂಗಳೂರಿನಲ್ಲಿರುವ ಸುಪ್ರಸಿದ್ಧ ದೇವಾಲಯಗಳಲ್ಲಿ ಇಲ್ಲಿನ ಗವಿಪುರಂ ಗುಟ್ಟಳ್ಳಿಯಲ್ಲಿರುವ ಬಂಡೆ ಮಹಾಕಾಳಿ ದೇವಾಲಯವೂ ಒಂದು. ಈಕೆಯನ್ನ ಬಂಡೆ ಮಹಾಕಾಳಮ್ಮ, ಬಂಡೆ ಮಹಾಕಾಳಿ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ದೇವಾಲಯದಲ್ಲಿ ದೇವಿಯ ರೂಪವು ಬಂಡೆಯೊಂದರ ಮೇಲೆ ಮೂಡಿ ಬಂದಿರುವುದರಿಂದ ಈ ದೇವಾಲಯವನ್ನು ಬಂಡೆ ಮಹಾಕಾಳಿ ದೇವಾಲಯ ಎಂದು ಕರೆಯಲಾಗುತ್ತೆ. ಒಂದೇ ಬಂಡೆಯಲ್ಲಿ ಈ ದೇವಿಯ ವಿಗ್ರಹವನ್ನ ಕೆತ್ತಲಾಗಿದ್ದು ಸುಮಾರು ಮೂರು ಅಡಿಗಳಷ್ಟು ಎತ್ತರವನ್ನ ಹೊಂದಿದೆ. ಈ ದೇವಿಯ ವಿಗ್ರಹದಲ್ಲಿನ ಅಂದವನ್ನು ನೋಡುವುದಕ್ಕೆ ನಿಮ್ಮ ಎರಡು ಕಣ್ಣುಗಳು ಸಾಲದು. ಇನ್ನು ಕೆಂಪೇಗೌಡರು ಬೆಂಗಳೂರು ನಗರವನ್ನ ನಿರ್ಮಾಣ ಮಾಡುವುದಕ್ಕೂ ಮೊದಲೇ ಈ ದೇವಾಲಯ ಅಸ್ತಿತ್ವದಲ್ಲಿತ್ತು. ಆರಂಭದಲ್ಲಿ ಈ ದೇವಾಲಯದಲ್ಲಿ ಬಂಡೆಯ ಮೇಲೆ ದೇವಿ ನೆಲೆಸುವುದರ ಕುರಿತು ಯಾರಿಗೂ ತಿಳಿದಿರಲಿಲ್ಲ. ಸುಮಾರು ಸಾವಿರದ ಐನೂರ ಒಂಬತ್ತರಲ್ಲಿ ನಂಜಮ್ಮ ಎಂಬಾಕೆ ಈ ಸ್ಥಳದಲ್ಲಿ ಕುರಿಯೊಂದನ್ನು ಮೇಯಿಸುತ್ತಿದ್ದಾಗ ಆಕೆಗೆ ಇದ್ದಕ್ಕಿದ್ದಂತೆ ಒಂದು ಹೆಣ್ಣು ಧ್ವನಿಯು ಕೇಳಿಸಿತ್ತು. ನಂಜಮ್ಮ ಭಯದಲ್ಲಿ ಧ್ವನಿ ಯಾರದ್ದು ಎಂದು ಕೇಳಿದಾಗ ಧ್ವನಿಯು ತಾನು ಮಹಾಕಾಳಿ, ನನಗೆ ಇಲ್ಲಿ ಪೂಜೆ ಕೈಂಕರ್ಯಗಳು ನಡೆಯಬೇಕೆಂದು ಹೇಳುತ್ತಾಳೆ. ಮೊದಲಿಗೆ ಇದು ಯಾವುದು ಹುಡುಗರ ಧ್ವನಿಯೆಂದು ಅಲ್ಲಗಳೆದ ಆಕೆ ಒಂದು ವಾರದ ಬಳಿಕ ಮತ್ತೆ ಇದೇ ಧ್ವನಿಯನ್ನ ಕೇಳಿಸಿಕೊಳ್ತಾಳೆ. ನಂತರ ಗ್ರಾಮಸ್ಥರಿಗೆ ಈ ವಿಚಾರವನ್ನ ತಿಳಿಸ್ತಾಳೆ. ಗ್ರಾಮಸ್ಥರು ಬಂದು ಈ ಪ್ರದೇಶವನ್ನು ಶೋಧಿಸಿದಾಗ ಇಲ್ಲಿ ಮೂರು ಅಡಿ ಎತ್ತರದ ಬಂಡೆಯೊಂದು ಕಾಣಿಸುತ್ತದೆ. ಆ ಬಂಡೆಯ ಮೇಲೆ ಮಹಾಕಾಳಿ ಅಮ್ಮನವರ ರೂಪವನ್ನು ಕಂಡು ಆ ಬಂಡೆಗೆ ಬಂಡೆ ಮಹಾಕಾಳಿ ದೇವಿ ಎಂದು ಕರೆಯುತ್ತಾರೆ. ಅಂದಿನಿಂದ ಇಂದಿನವರೆಗೂ ಇಲ್ಲಿ ಪೂಜಾ ಕಾರ್ಯಗಳು ನಡೆಯುತ್ತವೆ. ಏಕೆ ಪರಮಶಕ್ತಿ ದೇವಿಯಾಗಿದ್ದು ಭಕ್ತರ ಹಲವು ಸಮಸ್ಯೆಗಳಿಗೆ ಮುಕ್ತಿಯನ್ನು ನೀಡುತ್ತಾ ಬಂದಿದ್ದಾಳೆ. ಮುಖ್ಯವಾಗಿ ಮಾಟ, ಮಂತ್ರ, ವಶೀಕರಣ, ದೃಷ್ಟಿ ಸಮಸ್ಯೆಗಳಿಗೆ ಈ ದೇವಾಲಯದಲ್ಲಿ ಪರಿಹಾರವನ್ನ ನೀಡಲಾಗುವುದು. ಈ ದೇವಾಲಯದಲ್ಲಿ ಹುಣ್ಣಿಮೆ, ಅಮಾವಾಸ್ಯೆ ಎಂದು ಪೂಜೆಗೆ ವಿಶೇಷ ಮಹತ್ವವಿದೆ. ಉದ್ಯೋಗ, ವ್ಯಾಪಾರ, ವ್ಯವಹಾರ, ವಿವಾಹದಲ್ಲಿನ ಸಮಸ್ಯೆಗಳು ಸೇರಿದಂತೆ ಇನ್ನಿತರ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ದೇವಾಲಯಕ್ಕೆ ಭೇಟಿ ನೀಡಿ ತಮ್ಮೆಲ್ಲ ಸಮಸ್ಯೆಗಳನ್ನ ಪರಿಹಾರವನ್ನ ಮಾಡಿಕೊಳ್ತಾರೆ.
ಬಂಡೆ ಮಹಾಕಾಳಿಯಮ್ಮ, ನಿನ್ನ ಚರಣಗಳ ಹೂವಾಗೋ ಆಸೆಯಮ್ಮ.
ಬಂಡೆ ಮಹಾಕಾಳಿಯಮ್ಮ, ನಿನ್ನ ಚರಣಗಳ ಹೂವಾಗೋ ಆಸೆಯಮ್ಮ.